ತಾಲೂಕು ಆಡಳಿತ ಸುಳ್ಯ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಸುಳ್ಯ ತಾಲೂಕು ವತಿಯಿಂದ ನಾಡಪ್ರಭು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮ ಸುಳ್ಯ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನಡೆಯಿತು. ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಸಮಾರಂಭ ಉದ್ಘಾಟಿಸಿದರು. ಸುಳ್ಯ ಸರಕಾರಿ ಪದವಿ ಪೂರ್ವ ಕಾಲೇಜಿನ ಸಹ ಶಿಕ್ಷಕಿ ಚಂದ್ರಮತಿ ವಿಶೇಷ ಭಾಷಣ ಮಾಡಿದರು. ಸುಳ್ಯ ನಗರ ಪಂಚಾಯತ್ ಅಧ್ಯಕ್ಷೆ ಶಶಿಕಲಾ ನೀರಬಿದಿರೆ, ನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ಕೆ.ಎಂ.ಮುಸ್ತಫಾ, ಗ್ಯಾರಂಟಿ ಯೋಜನಾ ಅನುಷ್ಠಾನ ಪ್ರಾಧಿಕಾರ ತಾಲೂಕು ಅಧ್ಯಕ್ಷ ಶಾಹುಲ್ ಹಮೀದ್, ಗೌಡರ ಯುವ ಸೇವಾ ಸಂಘದ ಅಧ್ಯಕ್ಷ ಪಿ.ಎಸ್.ಗಂಗಾಧರ, ಸಹಕಾರ ರತ್ನ ಚಂದ್ರ ಕೋಲ್ಚಾರ್, ತಹಶೀಲ್ದಾರ್ ಮಂಜುನಾಥ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ, ನಗರ ಪಂಚಾಯತ್ ಸದಸ್ಯರು ಸೇರಿದಂತೆ ಹಲವರು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರಾಜಣ್ಣ ಸ್ವಾಗತಿಸಿದರು. ಬಿಇಒ ಕೃಷ್ಣಪ್ಪ ವಂದಿಸಿದರು. ಮಮತಾ ಕಾರ್ಯಕ್ರಮ ನಿರೂಪಿಸಿದರು.
ಅವರು 58 ವರ್ಷಗಳ ಕಾಲ ಮಾತ್ರ ಅವರು ಬಾಳಿದ್ರು. ಆ 58 ವರ್ಷಗಳ ಅವಧಿಯಲ್ಲಿ ಅವರು ಮಾಡಿದಂತಹ ಸಾಧನೆ ಬಹುಶಃ ಸೂರ್ಯಚಂದ್ರರಿರುವವರೆಗೂ ಇದು ಉಳಿಯುವಂಥದ್ದು ಅಂತ ಹೇಳಲಿಕ್ಕೆ ನಾವೆಲ್ಲ ಬಹಳ ಖುಷಿ ಪಡ್ತೇವೆ. ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ವಿಜಯನಗರ ಸಾಮ್ರಾಜ್ಯ ವೈಭವೋಪೇತವಾದಂತಹ ಸಾಮ್ರಾಜ್ಯ. ಆ ಸಾಮ್ರಾಜ್ಯದಲ್ಲಿ ಚಿನ್ನ, ಬೆಳ್ಳಿ, ವಜ್ರಗಳನ್ನು ರಸ್ತೆಯ ಬದಿಯಲ್ಲಿಟ್ಟು ಮಾರಾಟ ಮಾಡಿದಂತಹ ಒಂದು ಸಂದರ್ಭ ನಾವು ನೆನಪಿಸಿಕೊಳ್ಬೇಕು. ಅಂತಹ ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ತನ್ನ 5ನೇ ವರ್ಷದಲ್ಲಿ ಕಣ್ಣಾರೆ ಕಂಡಂತಹ ಕೆಂಪೇಗೌಡರು ಅದೇ ರೀತಿಯ ವೈಭವವನ್ನು ತಾನೂ ಕೂಡ ಮಾಡಬೇಕು ಎನ್ನುವಂತಹ ದೃಷ್ಟಿಯಿಂದ ಆಗಲೇ ಅವರ ಮನಸ್ಸಿನಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಳ್ತಾರೆ. ಯಾವಾಗಲೂ ನಾವು ಮಕ್ಕಳು ಅಂದ ತಕ್ಷಣ
ನಮ್ಮ ತಾಲೂಕಿನಲ್ಲಿ ಎಂ.ಟೆಕ್ ಮಾಡಿದವರು ಒಬ್ಬರೇ ಒಬ್ಬರು, ಕೊರ್ಗಿ ವೆಂಕಟರಮಣ ಗೌಡರು. ಅವರು ಕೆಂಪೇಗೌಡರ ಆದರ್ಶವನ್ನು ತಿಳ್ಕೊಂಡಿದ್ದಾರೆ. ನಾನೇನಾದ್ರು ಮಾಡಬೇಕು ಸಾಧನೆ ಅಂತೇಳಿ ಅವರೊಂದು ಶಿಕ್ಷಣ ಸಂಸ್ಥೆಯನ್ನು ಸೃಷ್ಟಿಸಿ ಅಮರ ಕೊರ್ಗಿ, ಅಮರ ಸುಳ್ಯ ಅಂತ ಹೇಳುವ ಹೆಸರನ್ನು ಇಡೀ ಪರಿಸರಕ್ಕೆ, ದೇಶದಾದ್ಯಂತ, ವಿಶ್ವದಾದ್ಯಂತ ನಮ್ಮ ಸುಳ್ಯವನ್ನು ಗುರುತಿಸುವಂತ ಒಂದು, ನೆನಪಿಸುವಂತ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಇವತ್ತು ಅವರ ಮಕ್ಕಳು ಎಲ್ಲಿ ಫಾರಿನ್ ಹೋಗಿ ಕೆಲಸ ಮಾಡಿಲ್ಲ. ಇಬ್ಬರು ಮಕ್ಕಳನ್ನು ಕೂಡ ಇದೇ ಮಣ್ಣಿನಲ್ಲಿ ಅವರಿಗೆ ವಿದ್ಯಾಭ್ಯಾಸ ಕೊಟ್ಟು ಇದೇ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಇನ್ನಷ್ಟು ನಾನೇನು ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದೀರ, ನನ್ನ ಮಕ್ಕಳಿಂದಲೂ ಸಮಾಜಕ್ಕೆ ಕೊಡುಗೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಬೆಳೆಸಿ ಆ ಮಕ್ಕಳಿಂದ ಒಂದಷ್ಟು ಸೇವೆಗಳಾಗ್ತದೆ. ಆರೋಗ್ಯ ರಕ್ಷಣೆ ಮಾಡುವಂತ, ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಬೇಕು, ಶಿಕ್ಷಣ ಹೇಗೆ ಮುಂದುವರಿಸಬೇಕು, ತಂದೆ ಕಲಿಸಿದ ಶಿಕ್ಷಣವನ್ನು ಇನ್ನಷ್ಟು ಮಕ್ಕಳಿಗೆ ಹೇಗೆ ಕೊಡ್ಬೋದು ಅಂತ ಚಿಂತನೆ ಮಾಡಿಕೊಂಡು ಒಂದಷ್ಟು ಕೆಲಸವನ್ನು ಮಾಡ್ತಿದ್ದಾರೆ. ಇಂಥ ಜನ ಇನ್ನೂ ಹುಟ್ಟಬೇಕು, ಮತ್ತೆ ಮತ್ತೆ ಹುಟ್ಟಬೇಕು. ನಮ್ಮಲ್ಲಿ ಸಾಹಿತಿಗಳು ತುಂಬಾ ಜನ ಇದ್ದಾರೆ, ಕವಿಗಳಿದ್ದಾರೆ, ಕವನ ಬರೆಯುವವರಿದ್ದಾರೆ, ಹಾಡು ಹಾಡುವವರಿದ್ದಾರೆ, ಡ್ಯಾನ್ಸ್ ಮಾಡುವವರಿದ್ದಾರೆ. ಎಲ್ಲ ಸಮುದಾಯ ಕೆಂಪೇಗೌಡರ ಸಮುದಾಯದಲ್ಲಿ ಹುಟ್ಟಿದವರಿದ್ದಾರೆ. ಅಲ್ಲಿ ನಮ್ಮ ಪೇರಲ್ಲಿ ಕೂತಿದ್ದಾರೆ, ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಾರೆ. ಅವರು ಒಂದು ಸಾಹಿತ್ಯ, ಕನ್ನಡ ಸಾಹಿತ್ಯದ ಬಗ್ಗೆ ಅವರೊಂದಷ್ಟು ತಿಳ್ಕೊಂಡ ಕಾರಣ ಸಾಹಿತ್ಯ ಪರಿಷತ್ ಸದಸ್ಯರು. ನಮ್ಮಲ್ಲಿ ಅಕಾಡೆಮಿ ಅಧ್ಯಕ್ಷರು ಬರಬೇಕಿತ್ತು, ಬರಲಿಲ್ಲ. ಅರೆಭಾಷೆ ಅಕಾಡೆಮಿ ಅಧ್ಯಕ್ಷರು ಇವರೆಲ್ಲ ಆಗಿದ್ದಾರೆ. ಅಂದ್ರೆ ಗುರುತಿಸುವಂತ ಕೆಲಸ ಆಗಿದೆ. ಡಾಕ್ಟರ್ ಆಗಿದ್ದಾರೆ ಕೆಲವು ಜನ, ಇಂಜಿನಿಯರ್ಸ್ ಇದ್ದಾರೆ, ಬೇರೆ ಬೇರೆ ಕೆಲಸ, ಬೇರೆ ಬೇರೆ ದೇಶದಲ್ಲಿ ಕೆಲಸ ಮಾಡುವಂತ ನಾಯಕರಿದ್ದಾರೆ. ಆ ಎಲ್ಲ ಯಾಕಂದ್ರೆ ಈ ಒಂದು ನಮ್ಮ ಸಮಾಜದಲ್ಲಿ ನಾವೆಲ್ಲವನ್ನು ಎಲ್ಲ ಸರಿ ಇದ್ದಾಗ ಆ ಪರಿಸರ ಕೂಡ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ. ಎಲ್ಲದರಲ್ಲಿ ಬೆಳವಣಿಗೆ ಹೊಂದಬೇಕು. ನಾವು ಬರೀ ಕೃಷಿಕರು ಮಾತ್ರ ಆಗಿದೆ. ವ್ಯಾಪಾರ ಮಾಡಲಿಕ್ಕೆ, ವಾಣಿಜ್ಯ, ನಮ್ಮ ಬೆಳೆಗಳನ್ನು ಮಾರಾಟ ಮಾಡಲಿಕ್ಕೆ ಸರಿಯಾದ ಸೂಕ್ತವಾದ ಮಾರುಕಟ್ಟೆ ನಮ್ಮಲ್ಲಿ ಇಲ್ಲ. ನಾವು ಎಲ್ಲಿ ಮಾರುಕಟ್ಟೆಗೆ ಹೋಗ್ಬೇಕು? ಬೆಂಗಳೂರಿಗೆ ತಗೊಂಡು ಹೋಗ್ತೇವಾ ಅಥವಾ ಮೈಸೂರಿಗೆ, ಹಾಸನ, ಇನ್ನೆಲ್ಲ ಮಂಗಳೂರಿಗೆ ತಗೊಂಡು. ಇಲ್ಲಿ ಸರಿಯಾದ ಮಾರುಕಟ್ಟೆ ಇಲ್ಲ. ಆ ಮಾರುಕಟ್ಟೆಯನ್ನು ಮಾಡುವಂತ ವ್ಯಕ್ತಿ ಯಾರಾದ್ರೂ, ಅದರ ಬಗ್ಗೆ ಚಿಂತನೆ ಮಾಡುವಂತ ವ್ಯಕ್ತಿ.